ಧರ್ಮದ ಮಠಗಳು ನೋಡಿವಿ. ಈ ಜಾತ್ಯಾವ್ದ್ರ ಇದು ಮಠ ಅಂತ ಹೇಳ್ತಾರೆ, ಇದು ಇದೇ ಧರ್ಮದ ಮಠ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಾನು ನೋಡಿದರೆ ಜಾತ್ಯತೀತ ಮಠ, ಧರ್ಮಾತೀತ ಮಠ, ಸರ್ವರನ್ನು ಸಮಾನತೆಯಿಂದ ಕಾಣ್ತಕ್ಕಂಥ ಧರ್ಮ, ಅದೇ ಧರ್ಮ ಮಾನವ ಧರ್ಮ, ಅದು ಬಂಡಿಗಣಿ ಮಠದ ಧರ್ಮ, ಮಾನವ ಧರ್ಮ ಅಂತಕ್ಕಂಥದ್ದು. ಅಜ್ಜನವರೇ, ನೀವು ಯಾವ್ಯಾವ ತತ್ವವನ್ನು ಅಳವಡಿಸಿಕೊಂಡಿದ್ದೀರಂದರೆ ಇತ್ತೀಚೆಗೆ ನಾವು ನೋಡಿದ ಹಾಗೆ ಬಸವಣ್ಣವರ ದಾಸೋಹ ಎಷ್ಟು ಮಹತ್ವ ಕೊಟ್ಟಿದ್ರು ಬಸವಣ್ಣವರು, ಆ ದಾಸೋಹದ ರತ್ನ ನೀವು ಆಗಿದ್ದೀರಿ. ಎಲ್ಲ ಜಾತಿ ಧರ್ಮದವ್ರನ್ನ ಪ್ರೀತಿ ಮಾಡ್ತಕ್ಕಂಥ ಬೋಧನೆ ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಹೇಳಿದ್ರಲ್ಲ, ಅದನ್ನು ಅನುಷ್ಠಾನಕ್ಕೆ ತಂದಿದ್ದೀರಿ. ಎಲ್ಲ ಜಾತಿಯವ್ರು ಬಂದು ಕೂತಿರಲಿಲ್ಲ, ಯಾವುದೋ ಜಾತಿ ನನಗೆ ಗೊತ್ತೇ ಇಲ್ಲ. ನನಗೆ ನಾನು ನೋಡಿದ ಹಾಗೆ ಎಲ್ಲ ಜಾತಿ ಧರ್ಮದವ್ರು ನನ್ನ ಮಠ ನನ್ನ ಮಠ ಅಂತ ಹೇಳ್ಕೊಂಡು ಬರ್ತಿದ್ರೆ ಅದು ಬಂಡಿಗಣಿ ಮಠ. ಆವತ್ತು ಬಸವಣ್ಣವರು ಹೆಣ್ಮಕ್ಳಿಗೆ ಎಷ್ಟು ಮಹತ್ವ ಕೊಡಬೇಕಂತ ಹೇಳಿದ್ರು, ಅದನ್ನು ಅನುಷ್ಠಾನಕ್ಕೆ ತಂದೀರಿ. ಅಂಬೇಡ್ಕರ್ ಅವ್ರು ಹೆಣ್ಮಕ್ಳಿಗೆ ಆಸ್ತಿ ಹಕ್ಕು ಕೊಡಬೇಕು, ಅಕ್ಕಿಗೆ ಗೌರವ ಕೊಡಬೇಕು, ಅವ್ರನ್ನು ಸಮಾನ ದೃಷ್ಟಿಯಿಂದ ಕಾಣಬೇಕಂತೇಳಿ ಅಂಬೇಡ್ಕರ್ ಅವ್ರು ಏನು ಹೇಳಿದರು, ಏನು ಅವ್ರ ಜಾತ್ಯತೀತದ ಬಗ್ಗೆ ಹೇಳಿದರು, ಆ ಅಂಬೇಡ್ಕರ್ ತತ್ವವನ್ನು ಅಳವಡಿಸಿಕೊಂಡಂಥ ಮಹಾಪುರುಷರು ನೀವು. ಯಾವುದನ್ನು ಬಿಟ್ಟಿದ್ದೀರಿ? ಹೆಣ್ಣುಮಕ್ಕಳಿಗೆ ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ. ಜಾತ್ಯತೀತತೆ ಇಲ್ಲ ಇಲ್ಲಿ. ನಾನು ಇನ್ನೊಂದು ಹೇಳ್ತಿದ್ದೀನಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ದೊಡ್ಡ ಶ್ರೇಷ್ಠವಾದ ಸಂವಿಧಾನ. ಆ ಸಂವಿಧಾನದ ಆಶಯಗಳನ್ನು ನೆರವೇರಿಸಲಿಕ್ಕೆ ನೀವೊಂದು ಹೆಜ್ಜೆ ಇಟ್ಟಿದ್ದೀರಲ್ಲ, ಅದಕ್ಕಿಷ್ಟೆಲ್ಲ ಭಕ್ತರು ನಿಮ್ಮ ಜೊತೆ ಬಂದಿದ್ದಾರೆ. ಆದ್ದರಿಂದ ನಿಮ್ಮನ್ನು ಒಪ್ಕೋತಾರೆ. ನಾನು ಭಾಳ ಸಭೆಗಳಿಗೆ ಹೋಗ್ತೀವಿ, ಶ್ರಾವಣ ಮಾಸದಾಗ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ. ಅಲ್ಲಿ ಪ್ರವಚನ ಮುಗಿದ ನಂತರ ಸ್ವಾಮಿಗಳು ಬೇರೆನೇ ಇರ್ತಾರೆ. ಒಳಗೋಗಿ ಗರ್ಭಗುಡಿಯಾಗ ಕೂತ್ರಂದ್ರೆ ಎಲ್ಲರೂ ಹೊರಗೆ ಕುಂದ್ರೋದು. ಆದರೆ ಈ ಮಠದಾಗ ಏನಿಲ್ಲ, ಹೆಣ್ಮಕ್ಳು ಗಂಡು ಮಕ್ಕಳು ಯಾವ ಜಾತಿ ಇದ್ರು ನಮ್ಮ ಮಠ ಐತ್ರಿ, ಅಜ್ಜಾರದಾರಿ, ನಾವು ಹೋಗ್ತೀವಿ ಅಂತೇಳಿ ಹೋಗ್ತಿರಲ್ಲ, ಅದಕ್ಕೆ ನೀವು ಇಷ್ಟು ಹೆಸರುವಾಸಿಯಾಗಿದ್ದೀರಿ. ಸಂವಿಧಾನಬದ್ಧವಾದಂಥ ಸಂಸ್ಥೆ ನಡೆಸ್ಕೊಂಡು ಹೋಗ್ತಕ್ಕಂಥ ಇವತ್ತಿನ ಬಸವಣ್ಣವರ ಒಂದು ತತ್ವ ಆದರ್ಶಗಳು ಇವತ್ತು ಆಚರಣೆಯಲ್ಲಿ ಬರ್ತಕ್ಕಂಥದ್ದಿದೆ.
ಅಜ್ಜನವರು ಎಷ್ಟು ಈ ಸಹೋದರ ಸಹೋದರರನ್ನ ತಾವು ಅಭಿಮಾನಿಗಳಾಗಿದ್ದಾರೆ, ನಿಮ್ಮ ಭಕ್ತರಾಗಿದ್ದಾರೆ. ಯಾಕೆ ಅಂತ ಕೇಳಿದ್ವಿ ನಾವು. ಕೆಲವರು ಒಂದೊಂದು ಹೇಳಿದರು, ಮತ್ತೊಬ್ಬ ಹೇಳಿದ, ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅವರವರ ತೆರನಾಗಿ ಇರುತ್ತೀಯಾನು ಶಿವಯೋಗಿ ಅಂತೇಳಿ. ನೀವು ಹೆಂಗದಿರಿ ಹಂಗದಾರ ಅವ್ರು. ನಿಮಗೆ ತೊಂದರೆ ಐತಂದ್ರೆ ಸಹಾಯ ಹಸ್ತ ನೀಡ್ತಾರೆ. ಹಾಗೆ ಅವ್ರ ನಡೆ ನುಡಿ ಎರಡು ಒಂದೇ. ಏನು ಹೇಳ್ತಾರೆ ಹಂಗೆ ನಡೀತಾರೆ, ಏನು ನುಡಿತಾರೆ ಹಂಗೆ ಇರ್ತಾರೆ. ಕೆಲವ್ರು ಹೇಳುವುದೇ ಬೇರೆ, ನಡೆಯೋದೇ ಬೇರೆ. ಅಜ್ಜನವ್ರೆ, ನೀವು ಹೇಳ್ದಂಗೆ ನಡೀತೀರಂತೇಳಿ ನಿಮ್ಮನ್ನು ನಂಬ್ಯಾರ ಜನ. ನೀವು ಏನು ಹೇಳ್ತಿರಲ್ಲ ಹಂಗೆ ನಡೀತೀರಿ. ನಾವು ಭಾಳ ಮಂದಿ ಕಡೆ ಕೇಳ್ತಿರ್ತೀವಿ, ಅವ್ರು ಹೇಳಿದ್ದ ನಂತರ ಪ್ರವಚನ ಮುಗಿದ ನಂತರ ಸ್ಥಿತಿನೇ ಬೇರೆ ಇರ್ತೈತೆ ಒಂದೊಂದು ಕಡೆ. ಆದ್ದರಿಂದ ನಡೆ ನುಡಿ ನಿಮ್ಮದೆಲ್ಲ ಒಂದೇ ಇದೆ ಹಾಗೆ ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳಬೇಕು. ಎಂಥ ಸಂತ ಅಂದರೆ ಶಾಂತಿದೂತ, ವಿನಯವಂತ. ಯಾರಾದರೂ ನನ್ನ ಕಾಲು ಮುಟ್ಟಿ ನಮಸ್ಕಾರ ಬೇಡಪ್ಪ, ನೀನು ನಾನು ಒಂದೇ ಅಂತಕ್ಕಂಥ ಕೈ ಮುಗಿತಕ್ಕಂಥ ಮಹಾಸಂತ ನೀನು. ಎಂತಹ ಕಾರ್ಯವೈಖರಿ ತಮ್ಮದು. ನನಗೆ ಹೇಳಿದ್ರು ಎರಡು ಮುನ್ನೂರ ಅರವತ್ತೈದು ದಿವಸದೊಳಗೆ ಬಹುಶಃ ಎಷ್ಟು ದಿವಸ ಬಿಟ್ಟಿರೋ ಗೊತ್ತಿಲ್ಲ ನನಗೆ, ಎರಡು ನೂರ ಎಂಬತ್ತೆರಡು ದಿವಸ ದಿವಸ ಅನ್ನ ಹಾಕೋರು ಯಾರಪ್ಪ ಹೇಳು ನೋಡಿ. ಅಂತಹ ಶಕ್ತಿ ನಿಮ್ಗೆಲ್ಲಿಂದ ಬತ್ತೋ ಗೊತ್ತಿಲ್ಲ ನನಗೆ. ಅಂಥ ಶಕ್ತಿ ಹೊಂದಿದರೆ ನೀವು ಬಂಡಿಗಣಿ ಅಪ್ಪನವರು ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರೇ ಬರಲಿ ಅವ್ರ ನೋವು ವಸ್ತ್ರದಾನ ಮಾಡ್ತಕ್ಕಂಥದ್ದು, ಸೇವೆಯನ್ನು ಮಾಡ್ತಕ್ಕಂಥದ್ದು, ನ್ಯಾಯ ಕೊಡ್ತಕ್ಕಂಥದ್ದು. ಪೊಲೀಸ್ ಸ್ಟೇಷನ್ದಾಗ ಜಗಳಾಡಿ ಜಗಳಾಡಿ ಮೂವತ್ತು ವರ್ಷ ನಲ್ವತ್ತು ವರ್ಷ ಅಲೆದು ಜೀವ ಬಿಡ್ತಕ್ಕಂಥವ್ರಿಗೆ ಬರೀಯಪ್ಪ ಇದು ಹಂಗಲ್ಲ, ಬದುಕು ಹಿಂಗಿದೆ, ಹುಟ್ಟು ಆಕಸ್ಮಿಕ ಆದರೂ ಸಾವು ಖಚಿತ, ನಡು ನೀವು ಬದುಕಾಕತ್ತಿದ್ದೀರಿ, ಅಲ್ಯಾಕೆ ಅಡ್ಡಾಡ್ತೀರಿ, ಇಲ್ಲೇ ಬಗೆಹರಿಸ್ಕೊಳ್ಳಂಥೇಳಿ ನ್ಯಾಯದಾನ ನೀಡ್ತಕ್ಕಂಥ ಕೆಲಸ ತಾವು ಮಾಡ್ತೀರಿ ಹಾಗೆ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ನಾನು ನೋಡಿದೆ, ಒಮ್ಮೆಮ್ಮೆ ಬಂದಿರ್ತೀನಿ ಇಲ್ಲಿ. ಸೋಮವಾರದು ಹತ್ತತ್ತು ಸಾವಿರ ಜನ ಬರ್ತಾರೆ, ಹತ್ತತ್ತು ಸಾವಿರ ಜನ. ಹಾಗೆ ಸುಮ್ಮನೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು. ಇನ್ನು ಎಷ್ಟು ಪ್ರಶಸ್ತಿಯಪ್ಪ ಜಗ ಅಂದ್ರೆ ಒಂದಿರ್ಬೋದಾ, ಎರಡು ಇರ್ಬೋದಾ, ಐದು ಇರ್ಬೋದಾ, ಹತ್ತಿರ್ಬೋದಾ, ಇಪ್ಪತ್ತಿರ್ಬೋದಾ, ಎಲ್ಲ ಗಡಿ ದಾಟಿ ಎಟ್ಟಕ್ಕೋಗ್ಯಾರೀಗ ತೊಂಬತ್ತೆಂಟು ಪ್ರಶಸ್ತಿಗಳನ್ನ ಇವತ್ತು ಅವರು ಪಡೆದುಕೊಂಡಿದ್ದಾರೆ. ನಮ್ಮ ಸರ್ಕಾರ ನಾವು ಗಮನಿಸಿ ಹೇಳಿದ್ದೀವಿ, ಅಜ್ಜಗೆ ಸುವರ್ಣ ಮಹೋತ್ಸವ ಪ್ರಶಸ್ತಿ ಕೊಡಬೇಕಲ್ಲ ಅಂದಾಗ ನಮ್ಮ ಸರ್ಕಾರ ಒಪ್ಪಿ ಅವರಿಗೆ ಸುವರ್ಣ ಮಹೋತ್ಸವ ಪ್ರಶಸ್ತಿಯನ್ನು ಸರ್ಕಾರ ನೀಡಿದೆ. ನಾನು ಭಾಳ ಹತ್ತಿರದಿಂದ ಇತ್ತೀಚಲಾಗಿ ನೋಡಿದವ ನಾನು. ಆದರೂ ಆ ಕಡಿಮೆ ಅವಧಿಯಲ್ಲಿಯೇ ನನಗೆ ಇಂಥ ಒಬ್ಬರು ಸಂತರು ಇರ್ತಾರ ಅಂತಕ್ಕಂಥ ಭಾವನೆ ಬರುವ ರೀತಿಯಲ್ಲಿ ನನ್ನ ಮನಸ್ಸು ಅವ್ರ ಕಡೆ ವಾಲ್ತೀವಿ ಹಾಗೆ ಅಂತಕ್ಕಂಥ ಮಾತನ್ನು ನಾನು ಹೇಳಿ, ಇನ್ನೂ ಭಾಳ ಹೇಳುವುದಿದೆ. ನಾನು ರನ್ನ ಉತ್ಸವ ಮಾಡ್ತೀನಂದ್ರೆ ನಂದಪ್ಪ ಅಣ್ಣ ಅಂತಂದ್ರೆ ಹೆಂಗೆ ಬುದ್ಧಿ, ಲಕ್ಷ ಜನ ಬರ್ತಾರೆ, ಅದು ಎಟ್ಟರ ಬರಲಿ ಬಿಡಪ್ಪ ನಾ ಮಾಡ್ತೀನಂತಂದ್ರು. ನಾ ಹಿಂಗೆ ಕಾರ್ಯಕ್ರಮ ನೋಡಿ ಒಳಗೆ ನೋಡಕ್ಕೆ ಹೋಗ್ತೀನಿ, ಅಲ್ಲಿ ಎಂತೆಂಥ ನೌಕರಸ್ಥರು ಕೆಲಸ ಮಾಡಾಕತ್ತೀರಂದ್ರೆ ಛೇ ಛೇ ಛೇ, ನೀವು ಯಾಕ್ರಪ್ಪ ಇಲ್ಲೇ ಅಂತಂದು ನಾವು ಊಟಕ್ಕೆ ಬಂದಾರೇನೋ ನಾ ತಿಳ್ಕೊಂಡಿದ್ನಿ. ಇಲ್ರಿ, ನಾವು ಸೇವಾಕ್ಕೆ ಬಂದೀವಿ ಅಂತಂದ್ರು. ಎಷ್ಟು ಮಂದಿ ನೌಕರರು ನಿಮ್ಮಲ್ಲಿ ಸೇವಾ ಮಾಡಲಿಕ್ಕೆ ಬರ್ತಾರೆ ಬುದ್ಧಿ. ಆದ್ದರಿಂದ ನೀವು ಎಂತೆಂಥ ಭಕ್ತರನ್ನ ಹೊಂದಿದ್ದೀರಿ, ಬರೀ ದಡ್ರನ್ನಲ್ಲ, ಮಧ್ಯಮ ವರ್ಗದವ್ರನ್ನಲ್ಲ, ಶ್ರೀಮಂತರನ್ನಲ್ಲ, ಬುದ್ಧಿವಂತರು ನಿಮ್ಮ ಭಕ್ತರು ಅದಾರಂದರೆ ನಿಮ್ಮ ಒಂದು ಶಕ್ತಿ, ಅದ್ಭುತವಾದ ಶಕ್ತಿ ಹಾಗೆ ಅಂತಕ್ಕಂಥ ಮಾತನ್ನು ನಾನು ನಿಮಗೆ ಇವತ್ತು ಹೇಳಿ, ನಾನಿಷ್ಟೇ ಹೇಳಲಿಕ್ಕೆ ಇಷ್ಟ ಇರ್ತಿದ್ದೀನಿ. ಮಾನವ ಧರ್ಮ ಇರಬೇಕು. ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ನೋಡಿದಾಗ ಧರ್ಮಾಂಧತೆ ಕಾಡ್ತಾ ಇದೆ. ನನ್ನ ಧರ್ಮ ಶ್ರೇಷ್ಠ, ನನ್ನ ಧರ್ಮ, ನಾ ಈ ಧರ್ಮದವನು, ಆ ಧರ್ಮದವ ಅಂತೇಳಿ ಒಡೆದು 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 ಮನುಷ್ಯಗಳನ್ನ ಛಿದ್ರ ವಿಚಿತ್ರ ಮಾಡಿ ಅಣ್ಣ ತಮ್ಮಂದಿರಿರುವಂಥ ಜಾಗದಲ್ಲಿ ರಾಕ್ಷಸ ಪ್ರವೃತ್ತಿಯನ್ನು ಹುಟ್ಟು ಹಾಕ್ತಕ್ಕಂಥ ನಮ್ಮಂಥವ್ರಿಗೆ ನೀನೊಬ್ಬ ಮಾದರಿ ಮಠಾಧಿಪತಿ ಅಂತಕ್ಕಂಥ ಮಾತನ್ನು ನಾನು ಹೇಳಿ.
ನೋಡಿ, ಅಧಿಕಾರ ಲಾಲಸೆಗಾಗಿ ಎಂತೆಂಥ ಧರ್ಮ ಜಾತ್ಯತೆಯನ್ನು ಬಿತ್ತಿ ಬಿತ್ತಿ ಕಲುಷಿತ ವಾತಾವರಣ ತಯಾರು ಮಾಡಿದ್ವಿ ನಾವು. ಧರ್ಮ ಅಂದರು ಮೆಟ್ಟಿ ನಿಲ್ತಕ್ಕಂಥ ಕೆಲಸ ಇಲ್ಲಿ ಆಗಬಾರ್ದು, ಈ ನಾಡಿನಲ್ಲಿ ಆಗಬಾರ್ದು, ಮಾನವ ಧರ್ಮ ಉಳಿಬೇಕು ಅಂತಕ್ಕಂಥ ಅನಿಸಿಕೆ ನನ್ನದು. ನಾನು ಆ ಅನಿಸಿಕೆಯಿಂದನೇ ನಾ ನಿಮ್ಮಲ್ಲಿ ಬರ್ಲಿಕ್ಕತ್ತಿದ್ದೀನಿ, ನಿಮ್ಮ ಭಕ್ತನಾಗಿದ್ದೀನಿ, ನಿಮ್ಮ ಜೊತೆ ಇರ್ಲಿಕ್ಕೆ ನನ್ನ ಪ್ರಯತ್ನ ಇದೆ. ಮಾನವ ಧರ್ಮ ಪಾಲನೆ ನಿಮ್ಮಲ್ಲಿದೆ ಅಂತಕ್ಕಂಥದ್ದು ನಾನು ನೋಡಿದ್ದು. ತಾವು ರೈತರು ಶೀಘ್ರ ಚೀ ಭಾರೀ ಲಘು ಶ್ರೀಮಂತರಾಗಬೇಕಂತಕ್ಕಂಥ ಈ ಕಲುಷಿತ ಆಹಾರ ತಯಾರಿಕೆ ಮಾಡ್ತಾರೆ. ಎಲ್ಲವೂ ಕಲುಷಿತ ವಾತಾವರಣ ಸೃಷ್ಟಿಯಾಗಿದೆ. ತಿನ್ನುವ ಆಹಾರ ಕಲುಷಿತ, ಸೇವಿಸುವ ಗಾಳಿ ಕಲುಷಿತ, ಕುಡಿಯುವ ನೀರು ಕಲುಷಿತ, ರಾಜಕಾರಣ ಕಲುಷಿತ, ಧರ್ಮ ಕಲುಷಿತ, ಇಂತಹ ವಾತಾವರಣ ಸೃಷ್ಟಿಯಾಗಿದೆ. ಯಾವುದನ್ನು ತಿನ್ಬೇಕಂದ್ರೆ ಅದ್ರ ಕೆಮಿಕಲ್ ಐತ್ರಿ ಅಂತಾರೆ. ಏನು ರೀ ಮಿರಿ ಮಿರಿ ಮಿಂಚತೈತಲ್ಲ ಅದು ಕಾಯಿಪಲ್ಲೆ ಅಂದ್ರೆ ಇದೇಗ ಎಣ್ಣೆ ಹೊಡೆದು ತಂದಾರಿ ಅಂತ ಹೇಳಿದ್ರು. ನಾನು ಇಷ್ಟು ಹೀರಿಕಾಯಿ ಐತಂದ್ರೆ ಎಣ್ಣೆ ಹೊಡೆದಾರೆ ಅದಕ್ಕೆ ಇಟ್ಟದ್ದಾಗೈತಿ ಅಂತಂದು. ಮತ್ತು ಇದು ನಾವು ತಿನ್ನಕತ್ತೀವಲ್ರಿ ಅಂದ್ರೆ ಇನ್ನೇನು ಮಾಡೋಕ್ಕಾಗಂಗಿಲ್ಲ ರೀ. ಇಷ್ಟು ಕಲುಷಿತ ಆಹಾರ, ದಿನಂಪ್ರತಿ ರೋಗ ರುಜಿನಗಳು ಹರಡ್ತಕ್ಕಂಥ ಇಂಥ ದಿನಗಳಲ್ಲಿ ತಮ್ಮ ಒಂದು ಕೆಲಸ ಏನಿದೆ, ಜಗತ್ತಿನ ಬದಲಾವಣೆ ತರಬೇಕು, ಜಗತ್ತಿನಲ್ಲಿ ಸಹೋದರತ್ವ ಬರಬೇಕು, ಎಲ್ಲರೂ ಒಂದು ಅಂತಕ್ಕಂಥ ಭಾವ ಬರಬೇಕು ಅನ್ನುವ ತಮ್ಮ ಧರ್ಮ ಏನಿದೆ ಮಾನವ ಧರ್ಮ, ಅದು ಯಶಸ್ವಿ ಆಗಲಿ. ದೇಶ ದೇಶಾದ್ಯಂತ ಇವತ್ತು ಬಸವಣ್ಣನ ಧರ್ಮ ಅಮೇರಿಕ, ಇಂಗ್ಲೆಂಡ್ ಎಲ್ಲ ಕಡೆ ಓದಿ ತಿಳ್ಕೋತಾರೆ ಬಸವಣ್ಣ ಎಂಥವಿದ್ದ ಅಂತೇಳಿ. ಅನುಷ್ಠಾನಕ್ಕೆ ತರ್ತಕ್ಕಂಥ ತಮ್ಮ ಈ ಧರ್ಮ ಮುಂದುವರಿಲಿ. ನೂರಾರು ವರ್ಷ ಅಲ್ಲ, ಇನ್ನೂ ಹೆಚ್ಚಿನ ವರ್ಷಗಳ ತಾವು ಬದುಕಬೇಕು, ಬಡವರ ಪಾಲಿಗೆ ಬೆಳಕಾಗಬೇಕು, ನೊಂದವರಿಗೆ ಧೈರ್ಯ ಕೊಡ್ತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ನೀವುಗಳು ಹೆಚ್ಚು ಕಾಲ ಬಾಳಿ ಬದುಕಲಿ, ಬಡವರಿಗೆ ಸಹಾಯ ಬೆಳಕನ್ನು ಕೊಡಲಿ. ಆ ಭಗವಂತ ಇನ್ನೂ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ. ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಇಂಥ ಮಾನವ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ತಮಗೆ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದೆ. ಹೆಂಗಪ್ಪ ಅದು ಏನು ಮಾಡ್ತಿಲ್ಲ ಸರ್, ಎಲ್ಲ ಜಾತಿ ಧರ್ಮ ಒಂದೇ ಇರ್ತೈತಿ, ಸರ್ವಧರ್ಮ ಸಮ್ಮೇಳನ ಬೇಕಾದ್ರೆ ಅವ್ರು ಮಾಡ್ತಾರೋ ಅಂತ ಹೇಳಿದೆ ನಾನು. ಅವರ ಭಕ್ತ ಮಂಡಳಿ ಎಲ್ಲ ಬಂದಿತ್ತು. ಆವಾಗ ಹೇಳಿದಾಗ ಮುಖ್ಯಮಂತ್ರಿಗಳು ಹೇಳಿದರು, ಸರ್ವಧರ್ಮ ಸಮ್ಮೇಳನ ಮಾಡ್ತಿದ್ರೆ ತಿಮ್ಮಾಪುರ ನಾವು ಬರ್ತೇನೆ ಅಂತ ಹೇಳಿದರು.
ಹಾಗಿದ್ರೆ ಯಾವಾಗ ಬರ್ತೀರಿ ಸರ್ ಅಂತ ಕೇಳಿದರೆ, ನೆಕ್ಸ್ಟ್ ತಿಂಗಳು ಹದಿಮೂರಕ್ಕೆ ಬರ್ತೀನಿ, ಬೇಕಾದ್ರೆ ತಯಾರಿ ಮಾಡ್ಕೊ ಅಂತ ಹೇಳಿದರು. ಸರ್ವ ಧರ್ಮವನ್ನು ಪ್ರೀತಿ ಮಾಡ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಲ್ಲಿ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಆ ತಯಾರಿಯನ್ನು ಆದಷ್ಟು ಶೀಘ್ರದಲ್ಲೇ ನಾವು ನೀವುಗಳೆಲ್ಲ ಮಾಡಬೇಕಾಗಿದೆ. ಅದಕ್ಕೆ ಬೇಕಾದ ಸಕಲ ಸಿದ್ಧತೆಗಳ ತಯಾರಿಗಳಾಗಬೇಕು. ಟೈಮ್ ಹಾಗೆ ಹೋಗ್ತಾಯಿದೆ. ತನ್ನ ಮೂಲಕ ಸರ್ವಧರ್ಮ ಸಮ್ಮೇಳನದ ಮೂಲಕ ಈ ದೇಶದ ಏನು ಈ ಭಾವನೆಗಳದಾವೆ, ಆ ತಿಳುವಳಿಕೆ ಹೇಳ್ತಕ್ಕಂಥದ್ದು, ಆ ಮಾತನ್ನು ಹೇಳ್ತಕ್ಕಂಥ ಮಹಾಪುರುಷರಲ್ಲಿ ಬರ್ತಾರೆ, ಅದರ ಜೊತೆ ಮುಖ್ಯಮಂತ್ರಿಗಳು ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಗುರುಗಳಿಗೆ ನನ್ನ ವಂದನೆಯನ್ನು ಸಲ್ಲಿಸ್ತೇನೆ. ನಾನಿನ್ನೂ ಇರಬೇಕು, ಅವ್ರ ಮಾತು ಕೇಳಬೇಕು, ನಿಮ್ಮ ಮಾತು ಕೇಳಬೇಕು, ಇನ್ನು ಹಿರಿಯರು ನಮ್ಮ ಯಂಗ್ ಆನಂದ್ ನ್ಯಾಮಗೌಡ್ರ ಮಾತು ಕೇಳಬೇಕು ಅಂತಕ್ಕಂಥ ಭಾಳ ಸದಿಚ್ಛೆ. ಆದರೆ ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ಬಾಗಲಕೋಟೆಗೆ ಕರೆದಿದ್ದೀನಿ. ಈ ಒತ್ತಡದ ನಡುವೆ ನಾನಿಲ್ಲಿ ಕೂತ್ಕೊಂಡಿದ್ರಿಂದ ನನಗೆ ಗುರುಗಳ ತಾವು ಪರ್ಮಿಷನ್ ಕೊಡ್ತೀರಿ ಹಾಗೆ ಅಂತೇಳಿ ನಾನು ತಮ್ಮಲ್ಲಿ ವಿನಯಪೂರ್ವಕ ವಿನಂತಿ ಮಾಡ್ಕೋತೀನಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನಾನು ವಿನಯಪೂರ್ವಕ ವಿನಂತಿ ಮಾಡ್ಕೋತಿದ್ದೀನಿ. ನನಗೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ತಾವು ಅನುಮತಿ ಕೊಡಬೇಕು ಹಾಗೆ ಅಂಥೇಳಿ. ಭಕ್ತರ ತಾವು ಭಾವನೆಯಲ್ಲಿ ಬೇರೆ ಭಾವನೆ ಬರಬಾರ್ದು. ಏನಪ್ಪ ಮಂತ್ರಿ ಬಂದ ಮಾತಾಡಿದ ಹೋದ ಅಂತಕ್ಕಂಥ ಭಾವ ನಿಮಗೆ ಬರಬಾರ್ದು. ಯಾಕಂದರೆ ಏನಪ್ಪ ಹಿಂಗೆ ಇವರು ಮಂತ್ರಿಗಳು ಅಂತಕ್ಕಂಥ ಮಾತುಗಳನ್ನ ಬೇರೆ ಬೇರೆ ಕಡೆ ಕೇಳಿರ್ತೀವಿ. ನಮ್ಮ ಶಿಷ್ಯರು ಬಂದೆತ್ತು, ಏನು ಸಾಹೇಬ್ರೆ ನೀವು ಮಾತಾಡೋದ್ರಿ ಹಿಂಗೆ ಮಾತಾಡಕತ್ತಿದ್ರು, ಇನ್ನೊಟ್ಟು ಕುಂದ್ರಬೇಕಾಗಿತ್ತು ಅಂತ ಹೇಳ್ತಿರ್ತಾರೆ. ಆದರೆ ಅದು ನಿಮ್ಮ ಕೆಲಸವೇ ಇರೋದ್ರಿಂದ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ತಾವು ನನಗೆ ಅನುಮತಿ ಕೊಡ್ತೀರಿ ಹಾಗಂತೆ ಭಾವಿಸ್ತೇನೆ. ಈ ಯಶಸ್ವಿ ಕಾರ್ಯಕ್ರಮಕ್ಕೆ ಭಾಳ ನನಗೆ ಖುಷಿಯಾಗಿದೆ, ಸಂತೋಷ ಆಗಿದೆ. ಅಜ್ಜನವ್ರಿಗೆ ಮತ್ತೊಂದು ನನ್ನ ಹಾರೈಕೆ, ನೂರಾರು ವರ್ಷ ಬಾಳಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ನಾನು ವಿರಾಮ.